ಸರ್ವಜನ ಆಕರ್ಷಣಾ ಭಸ್ಮ. ಹೌದು, ಈ ಸರ್ವಜನ ಆಕರ್ಷಣಾ ಭಸ್ಮವನ್ನು ನೀವು ಹಣೆಗೆ ಹಚ್ಚಿಕೊಂಡು ಯಾರ ಜೊತೆಯಲ್ಲಿ ಮಾತನಾಡಿದ್ರೆ ನೀವು ಯಾವ ರೀತಿ ಅವರನ್ನು ಬಯಸುತ್ತೀರೋ ಆ ರೀತಿ ನಿಮಗೆ ಜನ ಆಕರ್ಷಣೆ ಆಗುತ್ತಾರೆ. ಈ ಆಕರ್ಷಣೆ ಅನ್ನುವುದು ಕೆಟ್ಟ ರೀತಿಯಾದದ್ದಲ್ಲ, ಇದು ಒಳ್ಳೆಯ ಕೆಲಸಕ್ಕಾಗಿ. ಅಂದರೆ ನಿಮ್ಮ ಮೇಲೆ ಏನಾದರೂ ಅವರಿಗೆ ದ್ವೇಷ ಇದ್ದರೆ, ನಿಮ್ಮ ಮೇಲೆ ಅವರಿಗೆ ಏನಾದರೂ ಮನಸ್ತಾಪ ಸಿಡುಕುಗಳು ಇದ್ದರೆ, ಅಥವಾ ನೀವು ಇಷ್ಟಪಡುವಂತಹ ಪ್ರೀತಿಸುವಂತಹ ವ್ಯಕ್ತಿಗಳು ಆಗಿದ್ದರೆ ಅವರು ನಿಮ್ಮನ್ನು ಇಷ್ಟಪಡುವಂತೆ ಆಗುತ್ತದೆ. ಶತ್ರುಗಳು ಕೂಡ ಮಿತ್ರರಾಗುವಂತಹ ಒಂದು ಈ ಭಸ್ಮ ನಿಮ್ಮ ಹಣೆಯಲ್ಲಿ ಒಮ್ಮೆ ಹಚ್ಚಿಕೊಂಡು ಅವರ ಜೊತೆ ಮಾತನಾಡಿ ನೋಡಿ, ನೀವೇ ಸ್ವತಃ ನಂಬುವುದಿಲ್ಲ. ಈ ಭಸ್ಮ ಯಾವುದು, ಇದು ಎಲ್ಲಿ ಸಿಗುತ್ತೆ, ಇದನ್ನು ಹೇಗೆ ನಾವು ಹಣೆಗೆ ಧರಿಸ್ಕೊಳ್ಬೇಕು ಅನ್ನುವ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಓಂ ನಮಃ ಶಿವಾಯ ಅಂತ ವಿಡಿಯೋಗೆ ಕಮೆಂಟ್ ಹಾಕಿ ಇದನ್ನು ಶೇರ್ ಮಾಡಿದ್ರೆ ತುಂಬ ಒಳ್ಳೆಯ ಸುದ್ದಿ ಸಿಗುತ್ತೆ, ಬೇಗ ನಿಮಗೆ ಅಂದುಕೊಂಡ ಕೆಲಸಗಳು ಆಗುತ್ತೆ. ಹಾಗೂ ನಿಮ್ಮ ಸಮಸ್ಯೆಗಳು ಯಾವುದೇ ಇರಬಹುದು, ವಶೀಕರಣ, ಮಾಟಮಂತ್ರ, ಶತ್ರುನಾಶ, ಇನ್ನು ಯಾವುದೇ ಹೇಳಿಕೊಳ್ಳಲಾಗದ ಗೌಪ್ಯ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ. ಸಂಪೂರ್ಣವಾಗಿ ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಇನ್ನು ಹಣೆಗೆ ಹಚ್ಚುವಂತಹ ಭಸ್ಮ ಇದು ಎಲ್ಲಿ ಸಿಗುತ್ತೆ ಅಂತ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ಮೊದಲು ಇದನ್ನು ಒಂದು ಮುಷ್ಟಿಯಷ್ಟು ತೆಗೆದುಕೊಂಡು ಬಂದು ಅದಕ್ಕೆ ತುಳಸಿ ಎಲೆಯನ್ನು ಕುಟ್ಟಿ ಪುಡಿ ಮಾಡಿ ಬಂದಂತಹ ರಸವನ್ನು ಅದಕ್ಕೆ ಹಿಂಡಬೇಕು. ಅದಾದ ಬಳಿಕ ಒಂದು ಲೋಟ ನೀರನ್ನು ಹಾಕಬೇಕು. ಒಂದು ಒಂದು ಚಿಟಿಕೆ ಕುಂಕುಮವನ್ನು ಮಿಶ್ರಣ ಮಾಡಿಕೊಳ್ಳಬೇಕು. ಈ ರೀತಿ ಮಾಡಿದ ಭಸ್ಮವನ್ನು ನೀವು ಯಾವ ವ್ಯಕ್ತಿ ನಿಮ್ಮಂತೆ ಆಗಬೇಕು, ನೀವು ಯಾವ ವ್ಯಕ್ತಿಯನ್ನು ಯಾವ ರೀತಿ ಬಯಸುತ್ತಿದ್ದೀರಾ ಆ ರೀತಿ ಆಗಬೇಕು ಅಂತ ಆ ಭಸ್ಮಕ್ಕೆ ಪೂಜೆ ಮಾಡಿದ ನಂತರ ನಿಮ್ಮ ಹಣೆಗೆ ಅದನ್ನು ಬಲಗೈಯಿಂದ ಹಚ್ಚಿಕೊಳ್ಳಿ. ಹೀಗೆ ಮಾಡುವುದರಿಂದ ನೀವು ಅಂದುಕೊಂಡ ಕೆಲಸಗಳು ಶೀಘ್ರವಾಗಿ, ಯಾವ ವ್ಯಕ್ತಿ ಜೊತೆಗೆ ಯಾವ ಒಂದು ಕೆಲಸಗಳು ನಿಮಗೆ ಆಗಬೇಕು ಅಂದ್ಕೊಂಡಿರ್ತೀರೋ ಸತ್ಯವಾಗಿಯೂ ಆಗತ್ತೆ. ಈ ಭಸ್ಮ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳಬಹುದು. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಉಚಿತವಾಗಿ ನಿಮಗೆ ಆ ಭಸ್ಮವನ್ನು ನೀಡುತ್ತಾರೆ. ಒಳ್ಳೆಯ ಕೆಲಸಕ್ಕೆ ಇದನ್ನು ಉಪಯೋಗಿಸ್ಕೊಂಡ್ರೆ ನಿಮಗೂ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಕೆಟ್ಟ ಕೆಲಸಕ್ಕೆ ಬಳಸ್ಕೊಳ್ಬೇಡಿ, ಏನೂ ಉಪಯೋಗ ಆಗೋದಿಲ್ಲ ಅಂತ ಹೇಳ್ತಾ, ನಿಮ್ಮ ಸರ್ವ ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ, ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ.